ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಹೆಸರಲ್ಲೇ ಕಾಲಹರಣ ಮಾಡಿದೆ. ವರ್ಷ ಕಳೆದರೂ ಯಾವ ಅಭಿವೃದ್ಧಿ ಮಾಡಿಲ್ಲ. ಕಾರ್ಯಕರ್ತರ ಅಭಿನಂದನಾ ಸಮಾರಂಭದಲ್ಲಿ ಹೇಳಿದ ಹಾಲಪ್ಪ ಆಚಾರ್. ಬಿಜೆಪಿ ಮಂಡಲ ಕಾರ್ಯಾಲಯದಲ್ಲಿ ಕಾರ್ಯಕರ್ತರಿಗೆ ಹಮ್ಮಿಕೊಂಡಿರುವ ಅಭಿನಂದನಾ ಸಮಾರಂಭ ಸಭೆ ಉದ್ದೇಶಿಸಿ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಮಾತನಾಡಿ,
ಸರ್ಕಾರ ಫೇಸ್ ಅಂತ ಬೋರ್ಡ್ ಹಚ್ಚಿದ್ರು. ಇವತ್ತು ಕೋರ್ಟ್ ಅಡ್ಡಾಡಕತ್ತಾರೆ. ಎಲ್ಲಿಂದ? ರಾಹುಲ್ ಗಾಂಧಿ ಎಲ್ಲಿಂದ ಬಂದು ಕೋರ್ಟ್ ಅಡ್ಡಾಡಕತ್ತಾರೆ. ಅಂದ್ರೆ ಕಾನೂನು ಬಾಹಿರವಾದಂತ ಆಶ್ವಾಸನೆಗಳನ್ನು ಕೊಟ್ಟರು. ಇಲ್ಲಿ ಆಗತ್ತೆ ಮೊನ್ನೆ ಏನಾಗಿದೆ? ಇವತ್ತು ಇಲ್ಲಿ ಒಬ್ಬ ನಾಗೇಂದ್ರ ಅಂತ ಬಂದಿರ್ತಕ್ಕಂಥ
ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಪರಾಭವಗೊಳ್ಳುವುದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದ ಸುಳ್ಳು ಗ್ಯಾರಂಟಿ ಯೋಜನೆ. ಆಮಿಷ ನೀಡಿ ಮಹಿಳೆಯರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಗ್ಗೆ ಯಾರಿಗೂ ಪರಿಚಯ ಇಲ್ಲವೆಂದು ಅಪಪ್ರಚಾರ ಮಾಡಿರುವುದೇ ನಮ್ಮ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್ ಸೋಲು ಆಗಿದೆ. ಆದರೆ ಇದು ಕಾರ್ಯಕರ್ತರ ಗೆಲುವು ಆಗಿದೆ. ಯಾಕಂದ್ರೆ ಬಿಜೆಪಿ ಅಭ್ಯರ್ಥಿಗೆ ಆರು ಪ ಲಕ್ಷ ಮತ ಹಾಕಿದ್ದಾರೆ ಅಂದ್ರೆ ಇದು ಕಾರ್ಯಕರ್ತರ ಗೆಲುವು. ಪಕ್ಷದ ಪರವಾಗಿ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿರುವುದು ಸತ್ಯ. ಅವರಿಗೆಲ್ಲ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ತಿಳಿಸುತ್ತಾ ನಿಮಗೆ ನಾವು ಯಾವಾಗಲೂ ಚಿರಋಣಿಯಾಗಿ ಇರುತ್ತೇವೆ ಎಂದರು. ತದನಂತರ ಮಾತನಾಡಿದ ಅವರು, ನಮ್ಮ ಸರ್ಕಾರ ಅವಧಿಯಲ್ಲಿ ಬೇಕಾದಷ್ಟು ಯೋಜನೆಗಳ ಅಭಿವೃದ್ಧಿ ಕೆಲಸ ಮಾಡಿದ್ದೇವೆ. ಆದರೂ ಮತದಾರರು ಕಾಂಗ್ರೆಸ್ ಗ್ಯಾರಂಟಿ ಆಮಿಷಕ್ಕೆ ಮಾರು ಹೋಗಿದ್ದಾರೆ. ಒಂದು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಅವರು ಗ್ಯಾರಂಟಿ ಮುಂದಿಟ್ಟುಕೊಂಡು ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಇತ್ತೀಚೆಗೆ ನಡೆದ ವಾಲ್ಮೀಕಿ ನಿಗಮದಲ್ಲಿ ಒಂದೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿ ನಾಗೇಂದ್ರ ಎನ್ನುವವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಇಂಥವರು ನಮ್ಮ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡಿ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಕರ್ನಾಟಕ ಕೋರ್ಟ್ಗೆ ಅಲೆದಾಡುತ್ತಿದ್ದಾರೆ. ಹೀಗೆ ಸುಳ್ಳು ಹೇಳಿಕೆ ಅಧಿಕಾರಕ್ಕೆ ಬಂದಿದ್ದಾರೆ. ನಂತರ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ನನಗೆ ಸೋಲಾಗಿರಬಹುದು, ಆದರೆ ನನಗೆ ಕಾರ್ಯಕರ್ತರ ಪ್ರೀತಿ ಬೆಂಬಲ ಇದೆಯಲ್ಲ, ಇದಕ್ಕೆ ನಿಮಗೆ ಎಷ್ಟು ಅಭಿನಂದನೆ ಹೇಳಿದರೂ ಸಾಲದು. ನಿಮಗೆ ನಾನು ಚಿರಋಣಿಯಾಗಿರುತ್ತೇನೆ. ನನ್ನ ಸೋಲನ್ನ ಮರೆತು ಮುಂಬರುವ ಕಾರ್ಯಕರ್ತರ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಪಕ್ಷ ಸಂಘಟನೆ ಮಾಡೋಣ. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷದ ಕಾರ್ಯಕರ್ತರು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಸಲಿಂಗಪ್ಪ ಜೊತೆ ಈರಣ್ಣ ಹುಬ್ಬಳ್ಳಿ, ಶಿವಶಂಕರ್ ದೇಸಾಯಿ, ವಿಧಾನ ಪರಿಷತ್ ನಾಯಕರಾದ ಹೇಮಲತಾ ನಾಯಕ್, ಜೆಡಿಎಸ್ ಜಿಲ್ಲಾ ವಕ್ತಾರರಾದ ಮಲ್ಲನಗೌಡ ಕೋನನಗೌಡ, ಬಿಜೆಪಿ ತಾಲೂಕಾ ಅಧ್ಯಕ್ಷರಾದ ಮಾರುತಿ ಗೌರಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ Mallikarjun Hadapad, N K S T V four news, Yelburga.
ಸರ್ಕಾರ ಫೇಸ್ ಅಂತ ಬೋರ್ಡ್ ಹಚ್ಚಿದ್ರು. ಇವತ್ತು ಕೋರ್ಟ್ ಅಡ್ಡಾಡಕತ್ತಾರ. ಎಲ್ಲಿಂದ? ರಾಹುಲ್ ಗಾಂಧಿ ಎಲ್ಲಿಂದ ಬಂದು ಕೋರ್ಟ್ ಅಡ್ಡಾಡಕತ್ತಾರ. ಅಂದ್ರೆ ಕಾನೂನು ಬಾಹಿರವಾದಂತ ಆಶ್ವಾಸನೆಗಳನ್ನ ಕೊಟ್ಟರು. ಇಲ್ಲಿ ಆಗತ್ತೆ ಮೊನ್ನೆ ಏನಾಗಿದೆ? ಇವತ್ತು ಇಲ್ಲಿ ಒಬ್ಬ ನಾಗೇಂದ್ರ ಅಂತ ಬಂದಿರ್ತಕ್ಕಂಥ ವಾಲ್ಮೀಕಿ ನಿಗಮದ ನಮ್ಮ ಒಂದೂರ ಎಂಬತ್ತೇಳು ಕೋಟಿ ಎಲ್ಲಾದ್ರೂ ನಮ್ಮಗ್ ಸಾಧ್ಯನಾ? ನೀವು ಆಲೋಚನೆ ಮಾಡಿ. ನೂರ ಎಂಬತ್ತೇಳು ಕೋಟಿನ ನೇರವಾಗಿ ಮೇ- ಒಂದು ಬ್ಯಾಂಕಿನಿಂದ ಮತ್ತೊಂದು ಬ್ಯಾಂಕಿಗೆ ಹಾಕಿ ಅಲ್ಲಿಂದ ಆಂಧ್ರಕ್ಕೆ ಹೋದು ಆ ದುಡ್ಡು ಎಲ್ಲಿಂದ ಹೋಗುತ್ತಂದ್ರೆ ಯಾವ ತರದ ಲೂಟಿ ಮಾಡ್ತಾರೆ ಈ ಕಾಂಗ್ರೆಸ್ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತ. ಬರ್ತಿದ್ದಿಲ್ಲ. ನಮ್ಮನ್ನ ಅಪಪ್ರಚಾರ ಮಾಡಿ ನಮ್ಮನ್ನು ಸೋಲ್ಸಿರಲ್ಲ ವಿನ ಇವ್ರು ಯಾವ ದೊಡ್ಡ ಗಣಂತಾರಿ ಕೆಲಸ ಮಾಡಿ ಗೆದ್ದಿಲ್ಲ ಕಾಂಗ್ರೆಸ್ ಅವರು. ಇಲ್ಲೇ ಇಲ್ಲೇ ತಾಲೂಕದಾಗ ಹಣೆ ಬರಣ ತಗೋರಿ. ಒಂದು ವರ್ಷ ಆತು, ಏನೈತೆ? ಏನೈತೆ? ಒಂದು ಪುಟ್ಟ ಮಣ್ಣ ಹಾಕ್ಲಿಲ್ಲ, ಒಂದು ಕಲ್ಲು ಇಡಲಿಲ್ಲ, ಒಂದು ಹೊಸ ಕಾಮಗಾರಿ ಏನಿಲ್ಲ. ಚುನಾವಣೆ ಮುಂದೆ.